ಬನ್ನಂಜೆ ಗೋವಿಂದಾಚಾರ್ಯ ಪ್ರತಿಷ್ಠಾನ ಬೆಂಗಳೂರು, ಜನಸೇವಾ ಪ್ರತಿಷ್ಠಾನ ರಾಯಚೂರು, ಶ್ರುತಿ ಸಾಹಿತ್ಯ ಮೇಳ ರಾಯಚೂರು ಇವರುಗಳ ಸಂಯುಕ್ತಾಶ್ರಯದಲ್ಲಿ ಇದೇ ಡಿಸೆಂಬರ್ 20 ಶನಿವಾರದಂದು ಸಂಜೆ 4:30ರಿಂದ ರಾಯಚೂರು ನಗರದ ಸಾವಿತ್ರಿ ಕಾಲೋನಿಯಲ್ಲಿರುವ ಶ್ರೀ ಜೋಡು ವೀರಾಂಜನೇಯ ದೇವಸ್ಥಾನದ ಸಭಾಂಗಣದಲ್ಲಿ ಶ್ರೇಷ್ಠ ಬಹುಶ್ರುತ ವಿದ್ವಾಂಸರು, ವಿದ್ಯಾ ವಾಚಸ್ಪತಿಗಳಾದ ಬನ್ನಂಜೆ ಗೋವಿಂದಾಚಾರ್ಯರ ಸ್ಮರಣೋತ್ಸವದ ಅಂಗವಾಗಿ ಬನ್ನಂಜೆ 90 ವಿಶ್ವ ನಮನ ಎಂಬ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಜನಸೇವಾ ಪ್ರತಿಷ್ಠಾನದ ಅಧ್ಯಕ್ಷ ತ್ರಿವಿಕ್ರಮ್ ಜೋಶಿ ಹೇಳಿದರು. ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬನ್ನಂಜೆ ಗೋವಿಂದಾಚಾರ್ಯರ ಉಪನ್ಯಾಸವನ್ನು ರಾಯಚೂರಿನಲ್ಲಿ ಸತತವಾಗಿ 26 ವರ್ಷಗಳ ಕಾಲ ಪ್ರತಿ ವರ್ಷ ಏರ್ಪಡಿಸಲಾಗುತ್ತಿತ್ತು. ಅವರು ರಾಯಚೂರಿನ ಜೊತೆಗೆ ಅವಿನಾಭಾವ ಸಂಬಂಧವನ್ನು ಹೊಂದಿದ್ದರು. ಇಂತಹ ಮಹನೀಯರ ಸ್ಮರಣೋತ್ಸವ ಕಾರ್ಯಕ್ರಮವನ್ನು ಕರ್ನಾಟಕ ಸರ್ಕಾರದ ಸಣ್ಣ ನೀರಾವರಿ ಮತ್ತು ತಂತ್ರಜ್ಞಾನ ಮಾನ್ಯ ಸಚಿವರಾದ ಎನ್ಎಸ್ ಬೋಸರಾಜು ಅವರು ಉದ್ಘಾಟಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಸಂಸದರಾದ ಜಿ ಕುಮಾರ್ ನಾಯಕ್, ಶಾಸಕರಾದ ಎಸ್ ಶಿವರಾಜ್ ಪಾಟೀಲ್, ವಿಧಾನ ಪರಿಷತ್ ಸದಸ್ಯರಾದ ಎ ವಸಂತಕುಮಾರ್ ಇವರು ಆಗಮಿಸಲಿದ್ದಾರೆ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ತ್ರಿವಿಕ್ರಮ್ ಜೋಶಿ ವಹಿಸಲಿದ್ದಾರೆ ಎಂದು ಹೇಳಿದರು. ಈ ಕಾರ್ಯಕ್ರಮದಲ್ಲಿ ನಾಡಿನ ವಿದ್ವಾಂಸರು, ಆಧ್ಯಾತ್ಮ ಚಿಂತಕರೂ ಆದ ಡಾಕ್ಟರ್ ವೀಣಾ ಬನ್ನಂಜೆ ಹಾಗೂ ಮಲ್ಲೇಪುರಂ ಜಿ ವೆಂಕಟೇಶ್ ವಿಶ್ರಾಂತ ಕುಲಪತಿಗಳು, ಸಂಸ್ಕೃತ ವಿಶ್ವವಿದ್ಯಾಲಯ ಬೆಂಗಳೂರು ಇವರು ಭಾಗವಹಿಸಲಿದ್ದಾರೆ. ಬನ್ನಂಜೆ 90 ವಿಶ್ವನಮನ ಈ ವಿಶೇಷ ಕಾರ್ಯಕ್ರಮದಲ್ಲಿ ಖ್ಯಾತ ಭಾಷಣಕಾರರಾದ ರೋಹಿತ್ ಚಕ್ರತೀರ್ಥ ಇವರು ನಾನು ಕಂಡಂತೆ ಬನ್ನಂಜೆ ಎಂಬ ವಿಷಯದ ಕುರಿತು ಮಾತನಾಡಲಿದ್ದಾರೆ. ಅದೇ ರೀತಿ ಇನ್ನೊಬ್ಬ ವಿದ್ವಾಂಸರಾದ ಸಿಜಿ ವಿಜಯಸಿಂಹಾಚಾರ್ಯ ಬೆಂಗಳೂರು ಇವರು ಭಾರತೀಯ ಸಾಹಿತ್ಯಕ್ಕೆ ಬನ್ನಂಜೆ ಅವರ ಕೊಡುಗೆ ಎಂಬ ವಿಷಯದ ಮೇಲೆ ಮಾತನಾಡುತ್ತಾರೆ. ಅದೇ ರೀತಿ ಇನ್ನೊಬ್ಬ ವಿದ್ವಾಂಸರಾದ ವಾನುದೇವ ರಮೇಶ್ ಬೆಂಗಳೂರು ಇವರು ಬನ್ನಂಜೆ ಅವರು ಕಂಡ ಭಾಗವತ ತಾತ್ಪರ್ಯ ಎಂಬ ವಿಷಯದ ಮೇಲೆ ಉಪನ್ಯಾಸ ನೀಡಲಿದ್ದಾರೆ. ಇದರ ಜೊತೆಗೆ ಖ್ಯಾತ ಗಾಯಕರಾದ ಶ್ರೀಮತಿ ಕವಿತಾ ಉಡುವ, ಶ್ರೀಮತಿ ಸುಮಾ ಶಾಸ್ತ್ರಿ ಬೆಂಗಳೂರು ಇವರಿಂದ ಬನ್ನಂಜೆ ಹಾಡುಗಬ್ಬ ಎಂಬ ಸಂಗೀತ ಕಾರ್ಯಕ್ರಮ ಜರುಗಲಿದೆ. ನಾಡಿನ ಖ್ಯಾತ ಚಲನಚಿತ್ರ ನಟ ಮತ್ತು ನಿರ್ದೇಶಕರಾದ ಸುಚೇಂದ್ರ ಪ್ರಸಾದ್ ಇವರು ವೀಣಾ ಬನ್ನಂಜೆಯವರು ರಚಿಸಿದ ನನ್ನ ಪಿತಾಮಹ ಎಂಬ ಕೃತಿಯನ್ನು ನಾಟಕ ರೂಪದಲ್ಲಿ ನಿರ್ದೇಶಿಸಿ ಪ್ರಸ್ತುತಪಡಿಸಲಿದ್ದಾರೆ. ಈ ಸಂದರ್ಭದಲ್ಲಿ ಬನ್ನಂಜೆ ಗೋವಿಂದಾಚಾರ್ಯರ ಸೇವೆಯಲ್ಲಿ ಧನ್ಯತೆಯನ್ನು ಪಡೆದುಕೊಂಡ ಹಿರಿಯರು ಹಾಗೂ ಒಡನಾಡಿಗಳಾದ ರಾಯಚೂರಿನ ಶಂಕರನಾರಾಯಣ ಕೇಕುಡ, ನರಸಿಂಗರಾವ್ ದೇಶಪಾಂಡೆ ಮುದಗಲ್, ಬಂಡೂರಾವ್ ಚಾಗಿ ಇವರನ್ನು ಸನ್ಮಾನಿಸಲಾಗುತ್ತದೆ ಎಂದು ಹೇಳಿದರು. ಉಡುಪಿಯ ಓಂ ಪ್ರಕಾಶ್ ಭಟ್ ಇವರು ಸಂಪಾದಿಸಿದ ಬನ್ನಂಜೆ ಬಲ್ಲವರು ಕಂಡಂತೆ ಎಂಬ ಪುಸ್ತಕವನ್ನು ಹಾಗೂ ಡಾಕ್ಟರ್ ಜಯಲಕ್ಷ್ಮಿ ಮಂಗಳಮೂರ್ತಿಯವರು ರಚಿಸಿದ ಸಮುನ್ನತ ಕೃತಿಯ ಇಂಗ್ಲಿಷ್ ಅನುವಾದದ ಅವತರಣಿಕೆಯನ್ನು ಸಾಹಿತಿ ರವೀಂದ್ರ ಕುಷ್ಟಗಿಯವರು ರಚಿಸಿದ್ದು, ಎರಡು ಪುಸ್ತಕಗಳ ಲೋಕಾರ್ಪಣೆ ಕಾರ್ಯಕ್ರಮ ಸಹ ಜರುಗಲಿದೆ. ಕಾರ್ಯಕ್ರಮದ ಮೊದಲಿಗೆ ವಾಸವಿ ಭಜನಾ ಮಂಡಳಿಯಿಂದ ಭಜನಾ ಕಾರ್ಯಕ್ರಮದೊಂದಿಗೆ ಪ್ರಾರಂಭಿಸಲಾಗುತ್ತಿದ್ದು, ನಂತರ ಪ್ರತಿಭಾ ಗೋನಾಳಿವರ ತಂಡದೊಂದಿಗೆ ಸಮೂಹ ಗಾಯನದ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ ಎಂದು ಹೇಳಿದರು. ಈ ಕಾರ್ಯಕ್ರಮಕ್ಕೆ ಸರ್ವರು ಆಗಮಿಸಿ ಯಶಸ್ವಿಗೊಳಿಸಬೇಕೆಂದು ಕೋರಿದರು.
ತಿಳಿದಂಥ ವ್ಯಕ್ತಿತ್ವವೇ. ಮೂಲತಃ ಉಡುಪಿಯ ಬನ್ನಂಜೆ ಅಂದರೆ ಅಂಬಲಪಾಡಿ ಅಂತ ಉಡುಪಿ ಹತ್ತಿರನ ಗ್ರಾಮ, ಅಲ್ಲಿಯ ಮೂಲದವರಾಗಿದ್ದರೂ ಕೂಡ ಬರೀ ಕರ್ನಾಟಕ ಅಲ್ಲ, ದೇಶ ಅಲ್ಲ, ಜಗತ್ತಿನಾದ್ಯಂತ ತಮ್ಮದೇ ಆದಂಥ ವಿದ್ವತ್ತಿನಿಂದ ಪ್ರಭಾವವನ್ನು ಬೀರಿ ಇವತ್ತು ಅಜರಾಮರರಾಗಿ ಉಳಿದಂಥ ವ್ಯಕ್ತಿತ್ವ ವಿದ್ಯಾವಾಚಸ್ಪತಿ ಬನ್ನಂಜೆ ಗೋವಿಂದಾಚಾರ್ಯ ಅವರದು. ಅವರ ಒಡನಾಟ ವಿಶೇಷವಾಗಿ ರಾಯಚೂರಿನೊಂದಿಗೆ ಸುಮಾರು 82-83ರಿಂದ 40 ವರ್ಷಕ್ಕೂ ಹೆಚ್ಚಿನ ಒಂದು ಒಡನಾಟ ರಾಯಚೂರಿನ ಜನತೆಯ ಜೊತೆಗೆ ರಾಯಚೂರಿನ ಧಾರ್ಮಿಕ ಆಧ್ಯಾತ್ಮ ಚಿಂತಕರೊಂದಿಗೆ ಅವರ ಒಡನಾಟ ಇದ್ದದ್ದು ತಮ್ಮೆಲ್ಲರಿಗೂ ಸರ್ವವೇದ್ಯ. ಅಂಥ ವ್ಯಕ್ತಿತ್ವ ಇವತ್ತು ಅವರು ಇದ್ದರೆ 90 ವರ್ಷದ ಬದುಕು. ಅವರೀಗ ತೀರ್ಕೊಂಡು 2021ರ ಡಿಸೆಂಬರ್ 13ರಂದು ಅವರು ಕಾಲವಾದರು. ಅವರ ಕಾರ್ಯಕ್ರಮವನ್ನು 90ರ ವಿಶ್ವ ನಮನ ಅಂತ ಇಡೀ ಭಾರತದಾದ್ಯಂತ 40 ಕಡೆಗಳಲ್ಲಿ ಬನ್ನಂಜೆ ಗೋವಿಂದಾಚಾರ್ಯ ಪ್ರತಿಷ್ಠಾನ ಬೆಂಗಳೂರು ಇದರ ಗೌರವಾಧ್ಯಕ್ಷರು ನಮ್ಮ ನಿವೃತ್ತ ಕರ್ನಾಟಕದ ಪ್ರಥಮ ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾಲಯದ ಪ್ರಥಮ ಕುಲಪತಿಗಳಾದಂಥ ಮಾನ್ಯ ಮಲ್ಲೇಪುರಂ ವೆಂಕಟೇಶ್ ಅವರು, ಪ್ರೊಫೆಸರ್ ಮಲ್ಲೇಪುರಂ ವೆಂಕಟೇಶ್ ಅವರು ಅದರ ಗೌರವಾಧ್ಯಕ್ಷರು ಹಾಗೂ ಅದರ ಕಾರ್ಯಾಧ್ಯಕ್ಷರಾಗಿ ಸ್ವತಃ ಬನ್ನಂಜೆಯವರ ಸುಪುತ್ರಿ ಡಾಕ್ಟರ್ ವೀಣಾ ಬನ್ನಂಜೆಯವರು ಅದರ ಪ್ರತಿಷ್ಠಾನದ ನೇತೃತ್ವವನ್ನು ವಹಿಸಿಕೊಂಡು ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಇಡೀ ಭಾರತದಲ್ಲಿ 40 ಕಡೆ ಕಾರ್ಯಕ್ರಮಗಳನ್ನು ಬನ್ನಂಜೆ ವಿಶ್ವನಮನ ಅಂತ ಮಾಡೋದು ನಡೆದಿದೆ. ರಾಯಚೂರಲ್ಲಿ ನಡೀತಾ ಇರೋದು 8ನೇ ಕಾರ್ಯಕ್ರಮ. ಇದು ಕಳೆದ ವರ್ಷದ ಅದೇ 25ರ ಆಗಸ್ಟ್ನಿಂದ ಪ್ರಾರಂಭ ಆಗಿದೆ. ಮುಂದಿನ ಆಗಸ್ಟ್ವರೆಗೆ, ಮುಂದೆ ಆಗಸ್ಟ್ ಅಂದರೆ 1, 2, 3 ಬನ್ನಂಜೆಯವರ ಜನ್ಮದಿನ ಬರುತ್ತೆ. ಹಾಗಾಗಿ ಅದಕ್ಕೆ ತಕ್ಕಾಗಿ 2026ರ ಆಗಸ್ಟ್ 1, 2, 3 ಕೊನೆ ಕಾರ್ಯಕ್ರಮ ಬೆಂಗಳೂರಲ್ಲಿ ನಡೀತದೆ. ಕಳೆದ ತಿಂಗಳು ಹರಿದ್ವಾರದಲ್ಲಿ ನಡೀತು ಒಂದು ವಾರ, ನವೆಂಬರ್ 5ರಿಂದ 11ರವರೆಗೆ. ನಮ್ಮ ಪ್ರತಿನಿಧಿಗಳು ಅಲ್ಲಿ ಹೋಗಿದ್ರು ಇದಕ್ಕೆ ಹರಿದ್ವಾರಕ್ಕೆ. ಇಲ್ಲಿ ರಾಯಚೂರಲ್ಲಿ ಕಾರ್ಯಕ್ರಮ ವಿಶೇಷವಾಗಿ ನಾವು ಡಿಸೆಂಬರ್ ಮುಂದಿನ ಬರುವ ಶನಿವಾರದ ಸಂಜೆ 4:30ಗೆ ನಮ್ಮ ಸಾವಿತ್ರಿ ಕಾಲೋನಿಯ ಜೋಡು ವೀರಾಂಜನೇಯ ಕಲ್ಯಾಣ ಮಂಟಪದಲ್ಲಿ ಅದನ್ನು ನಾವು ಹಮ್ಮಿಕೊಂಡಿದ್ದೇವೆ. ಇದರ ಉದ್ಘಾಟನೆಗೆ ನಮ್ಮವರೇ ಆದಂಥ ಸಚಿವರು, ನಮ್ಮ ಸಣ್ಣ ನೀರಾವರಿ ಮತ್ತು ವಿಜ್ಞಾನ ತಂತ್ರಜ್ಞಾನ ಸಚಿವರಾದಂಥ ಶ್ರೀಯುತ NS Bosaraj ಅವರು ಉದ್ಘಾಟನೆಗೆ ಒಪ್ಪಿಕೊಂಡಿದ್ದಾರೆ. ಅವರು ಅವತ್ತು ಕಾರ್ಯಕ್ರಮದ ಉದ್ಘಾಟನೆಗೆ ಭಾಗವಹಿಸ್ತಾ ಇದ್ದಾರೆ. ಮುಖ್ಯ ಅತಿಥಿಗಳಾಗಿ ನಮ್ಮ ಮಾನ್ಯ ಸಂಸದರಾದ ಕುಮಾರ್ ನಾಯಕ್ ಅವರು, ಶಾಸಕರಾದಂಥ ಡಾಕ್ಟರ್ ಶಿವರಾಜ್ ಪಾಟೀಲ್ ಅವರು, ವಿಧಾನ ಪರಿಷತ್ ಸದಸ್ಯರು ಆತ್ಮೀಯರಾದಂಥ ವಸಂತ್ ಕುಮಾರ್ ಅವರು ಅವತ್ತಿನ ಉದ್ಘಾಟನಾ ಸಮಾರಂಭದಲ್ಲಿ ಭಾಗವಹಿಸಲಿದ್ದಾರೆ. ಇದರ ಜೊತೆಗೆ ನಮ್ಮ ಬನ್ನಂಜೆ ಅವರ ಒಡನಾಟಿಗಳು ಮತ್ತು ಅವರ ಶಿಷ್ಯರು, ಅವರ ಹತ್ರ ಕಲ್ತವರು, ಆ ಪೈಕಿ ನಮ್ಮ ಬೆಂಗಳೂರಿನವರಾದ ರೋಹಿತ್ ಚಕ್ರತೀರ್ಥ ಅವರು ಬನ್ನಂಜೆಯವರ ಬಗ್ಗೆ ನಾನು ಕಂಡಂತೆ ಬನ್ನಂಜೆ ಅಂತ ವಿಷಯದ ಬಗ್ಗೆ ಅವರು ಮಾತಾಡೋರಿದ್ದಾರೆ. ಅದರ ಜೊತೆಗೆ ಭಾರತೀಯ ಸಾಹಿತ್ಯಕ್ಕೆ ಬನ್ನಂಜೆಯವರ ಕೊಡುಗೆಯ ಬಗ್ಗೆ CG Vijaya Simha ಆಚಾರ್ಯ ಅವರು ಬನ್ನಂಜೆಯವರ ಶಿಷ್ಯರು, ಅವರು ಬಂದು ಮಾತಾಡ್ತಾ ಇದ್ದಾರೆ. ಹಾಗೆ ಬನ್ನಂಜೆಯವರ ಭಾಗವತ ತಾತ್ಪರ್ಯ, ಯಾಕಂದ್ರೆ ಅವರು ಪ್ರಕಾಂಡ ಪಾಂಡಿತ್ಯದ ಜೊತೆಗೆ ಇವತ್ತು ನಾವು ಯಾವುದೇ ಪೀಠಾಧಿಪತಿಗಳಿರ್ಬೋದು, ಯಾವುದೇ ವಿಷಯಕ್ಕೆ ಅವಲೋಕನ ಮಾಡಬೇಕು ಅಥವಾ ಚರ್ಚೆ ಮಾಡಬೇಕು, ಅದರ ತಾತ್ಪರ್ಯ ಫೈನಲ್ ಯಾರ ಹತ್ರ ನಾವು ಹೋಗ್ಬೇಕು ಡಿಸಿಷನ್ಗೆ ಅಂದ್ರೆ ಬನ್ನಂಜೆಯವರ ಹತ್ರ ಅಂತ ಪೇಜಾವರ ಶ್ರೀಗಳವರು, ವಿದ್ಯಾಮಾನ್ಯರು, ಎಲ್ಲ ಗುರುಗಳು ಅವ್ರ ಬಗ್ಗೆ ರೆಫರೆನ್ಸ್ ಮಾಡ್ತಕ್ಕಂಥ ಒಂದು ವಿದ್ವತ್ತನ್ನು ಹೊಂದಿದವರು. ಹಾಗಾಗಿ ಅವರು ಬನ್ನಂಜೆಯವರ ಕಂಡ ಭಾಗವತ ತಾತ್ಪರ್ಯ ಅಂತ ಒಂದು ಪುಸ್ತಕ ವಾಸುದೇವ ರಮೇಶ್ ಅವರು ಆ ವಿಷಯದ ಬಗ್ಗೆ ಮಾತಾಡೋರಿದ್ದಾರೆ. ಇದಲ್ಲದೆ ನಮ್ಮ ಊರಲ್ಲಿ ರಾಯಚೂರಲ್ಲಿ ಸುಮಾರು 30-32 ವರ್ಷ ಅವರು ಬಂದಿದ್ದಾರೆ. ಬೇರೆ ಬೇರೆ ಸಮಯದ 82, 83ರಿಂದ ಪ್ರಾರಂಭ ಆಗಿದ್ದು ಅವರ ರಾಯಚೂರಿನ ಒಡನಾಟ. ಅವ್ರನ್ನ ಇಲ್ಲಿ ಕರೆಸಿ ರಾಯಚೂರಿನ ಜನತೆಗೆ ಒಂದು ವಿದ್ವತ್ಪೂರ್ಣ ಇವ್ರನ್ನ ಪರಿಚಯ ಮಾಡಿಕೊಟ್ಟಂಥವ್ರು ಏನಿದ್ದಾರೆ ಅಂಥ ಪ್ರಮುಖರು ಮತ್ತು ಅವರಿಗೆ ಆಶ್ರಯ ಕೊಟ್ಟವರು, ಆ 32 ವರ್ಷದ ಒಡನಾಟಿಗಳನ್ನ ಈ ಒಂದು ಸಂದರ್ಭದಲ್ಲಿ ಸನ್ಮಾನ ಮಾಡಬೇಕು ಅಂತ ಹಮ್ಮಿಕೊಂಡಿದ್ದೇವೆ. ಅದರಲ್ಲಿ ತಮಗೆಲ್ಲ ಗೊತ್ತಿರೋ ರೀತಿ ನಮ್ಮ ಉಡುಪಿ ಹೋಟೆಲ್ ಅವರು ಮನೆಯಲ್ಲಿ ವಾಸ ಮಾಡ್ತಾ ಇದ್ರು. ಅವ್ರು ಬಂದಾಗ ಶಂಕರನಾರಾಯಣ ಕೆ ಕೂಡ ಅವರು ಅವರ ಸಹಪಾಠಿಗಳು ಕೂಡ ಉಡುಪಿಯಲ್ಲಿ ಅವ್ರ ಜೊತೆ ಓದ್ದವರು ಅವರು. ಹಾಗೆ ನಮ್ಮ ಕೋಟೆ ಗುರುರಾಜ ಭಜನೆ ಮಂಡಳಿ ಬಿ ನರಸಿಂಹರಾಯರು, ಹಾಗೆ ನರಸಿಂಹರಾವ್ ದೇಶಪಾಂಡೆ ಅವರು ಅವ್ರ ಮನೆಯಲ್ಲಿ ವಾಸ ಮಾಡ್ತಾ ಇದ್ರು. ಹಾಗೆ ಬಂಡೂರಾವ್ ಚಾಗಿ ಅವರು ಅವ್ರ ಜೊತೆ ಒಂದು ಆತ್ಮೀಯತೆ ಒಡನಾಟ ಇಟ್ಕೊಂಡವರು. ಹೀಗೆ 4 ಜನ ಪ್ರಮುಖರಿಗೆ ಸನ್ಮಾನವನ್ನು ಇಟ್ಕೊಂಡಿದ್ದೀವಿ. ಇದರ ಜೊತೆಗೆ ಒಂದು ಅವರ ನಮ್ಮ ಆ ಬನ್ನಂಜೆಯವರ ಜೀವನದ ಬಗ್ಗೆ ಒಂದು ಸಂಕ್ಷಿಪ್ತವಾದಂಥ ಒಂದು ನಾಟಕವನ್ನ ರಚನೆ ಮಾಡಿದ್ದಾರೆ, ನನ್ನ ಪಿತಾಮಹ ಅಂತ. ಆ ನಾಟಕದ ನಿರ್ದೇಶನ ಮತ್ತು ಆ ತಂಡವನ್ನ ತಮಗೆಲ್ಲ ಗೊತ್ತಿರೋ ರೀತಿ ಖ್ಯಾತ ಚಲನಚಿತ್ರ ನಟರಾದ, ಟಿವಿ ನಟರಾದ ಸುಚೇಂದ್ರ ಪ್ರಸಾದ್ ಅವರು ಅವರ ತಂಡ 15 ಜನರ ತಂಡ ಬಂದು ಆ ನಾಟಕ ಪ್ರದರ್ಶನವನ್ನು ಮಾಡ್ತಾ ಇದ್ದಾರೆ. ಸುಚೇಂದ್ರ ಪ್ರಸಾದ್ ತಮಗೆಲ್ಲ ಪರಿಚಿತರೇ ಸುಚೇಂದ್ರ ಪ್ರಸಾದ್ ಅವರು. ಹಾಗೇನೆ ಅವರ ಇನ್ನೊಂದು ತಂಡ ಗಾಯನದ ತಂಡ ಇದೆ, ಕವಿತಾ ಉಡುಪ ಮತ್ತು ಶ್ರೀಮತಿ ಸುಮಾ ಶಾಸ್ತ್ರಿ. ಇವರಿಬ್ಬರು ಅವರು ಸಂಗೀತ ಕಾರ್ಯಕ್ರಮವನ್ನ ವಿಶೇಷವಾಗಿ ಬನ್ನಂಜೆಯವರ ರಚಿಸಿದ ಹಾಡುಗಳ ಬಗ್ಗೆ ಒಂದು ಹಾಡುಗಾರಿಕೆ ಅದು ಇರುತ್ತೆ, ಹಾಡು ಹಬ್ಬ ಅಂತ. ಇದು ಒಟ್ಟು ಕಾರ್ಯಕ್ರಮ. ಇದರ ಜೊತೆಗೆ ನಮಗೆ ಇನ್ನೂ ಒಂದು ಪುಸ್ತಕ ಬಿಡುಗಡೆ ಕಾರ್ಯಕ್ರಮ ಇನ್ನು ಎರಡಿದೆ. ನಮ್ಮವರೇ ಆದಂತಹ ಶ್ರೀಮತಿ ಜಯಲಕ್ಷ್ಮಿ ಮಂಗಳಾಮೂರ್ತಿಯವರ ಸಮುನ್ನತ ಅಂತ ಒಂದು ಪುಸ್ತಕವನ್ನ ಇಂಗ್ಲಿಷ್ ತರ್ಜುಮೆ ಮಾಡಿದ್ದಿದೆ. ಅದನ್ನು ಮಾಡಿದವರು ನಮ್ಮವರೇ ರವೀಂದ್ರ ಕುಷ್ಟಗಿಯವರು, ವಸಂತ್ ಕುಷ್ಟಗಿ ಅಂತ ತಾವೆಲ್ಲ ಕೇಳಿದ್ರಿ, ಪ್ರೊಫೆಸರ್ ವಸಂತ್ ಕುಷ್ಟಗಿ ಅವರ ಮಗ ರವೀಂದ್ರ ಕುಷ್ಟಗಿ ಅವರು ಅದನ್ನ ಇಂಗ್ಲಿಷ್ ತರ್ಜುಮೆ ಮಾಡಿದ್ದಾರೆ. ಅದೇ ರೀತಿ ಉಡುಪಿಯ ಓಂ ಪ್ರಕಾಶ್ ಭಟ್ ಅಂತ ಬಲ್ಲವರು ಕಂಡಂತೆ, ಬನ್ನಂಜೆ ಬಲ್ಲವರು ಕಂಡಂತೆ ಅಂತ ಅವರ ಬಗ್ಗೆ ಒಂದು ಪುಸ್ತಕ ಇದೆ. ಆ ಪುಸ್ತಕದ ಒಂದು ಕೃತಿ ಬಿಡುಗಡೆ, ಈ ಎರಡು ಪುಸ್ತಕದ ಬಿಡುಗಡೆ ಕಾರ್ಯಕ್ರಮವನ್ನು ಇದರಲ್ಲಿ ಮಾಡೋರಿದ್ದೇವೆ. ಇದಲ್ಲದೆ ನಮ್ಮಲ್ಲಿರ್ತಕ್ಕಂಥ ಸ್ಥಳೀಯ ಕಲಾವಿದರು ಬನ್ನಂಜೆಯವರ ಬಗ್ಗೆ ಬರೆದಂಥ ಹಾಡಿನ ಒಂದು ಹಾಡುಗಾರಿಕೆಯನ್ನ ನಮ್ಮ ಪ್ರತಿಭಾ ಗೋನಾಳ್ ತಮಗೆಲ್ಲ ಪರಿಚಿತರು, ಅವರ ತಂಡ ಎಲ್ಲ ಭಜನೆ ಮಂಡಳಿಗಳ ಆಯ್ದ ಕಲಾವಿದರು ಸೇರಿ ಒಂದು 25-30 ಜನರ ತಂಡವನ್ನು ರೆಡಿ ಮಾಡಿ ಹಾಡು ಅವರಿಂದ ಸಂಗೀತ ಕಾರ್ಯಕ್ರಮವನ್ನು ನಾವು ಸಮೂಹ ಗಾಯನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ನನ್ನ ಕಳಕಳಿಯ ಮನವಿ, ಇದೊಂದು ತಲೆಗೆ ಕೆಲಸ ಕೊಡ್ತದೆ, ಅಂದ್ರೆ ಒಂದು ಆಲೋಚನೆಗಳಿಗೆ, ವಿಶೇಷವಾಗಿ ಹೊಸ ಜ್ಞಾನಕ್ಕೆ ಕೆಲಸ.
ಪತ್ರಿಕಾಗೋಷ್ಠಿಯಲ್ಲಿ ಶ್ರುತಿ ಸಾಹಿತ್ಯ ಮೇಳದ ಅಧ್ಯಕ್ಷ ಮುರಳೀಧರ್ ಕುಲಕರ್ಣಿ, ಬ್ರಾಹ್ಮಣ ಸಮಾಜದ ಚುನಾಯಿತ ಪ್ರತಿನಿಧಿ ರಮೇಶ್ ಕುಲಕರ್ಣಿ, ಜೋಡು ವೀರಾಂಜನೇಯ ದೇವಸ್ಥಾನದ ಕಾರ್ಯಾಧ್ಯಕ್ಷರಾದ ವೇಣುಗೋಪಾಲ್ ಇನಾಮದಾರ, ಜೆಎಂ ವೀರೇಶ್ ಹಾಗೂ ರಾಮಾರಾವ್ ಗಣೇಕಲ್ ಇವರು ಉಪಸ್ಥಿತರಿದ್ದರು.